ಕನ್ನಡ ಪ್ರಾಥಮಿಕ ಶಾಲೆಯ ಕೊಠಡಿಗಳ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ಕಿತ್ತೂರು ಕ್ಷೇತ್ರದ ತಿಗಡಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆಯ ಹೊಸದಾಗಿ ನಿರ್ಮಿಸಲಾದ ಶಾಲಾ ಕೊಠಡಿಗಳನ್ನು ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಶಾಸಕರು, ಕಿತ್ತೂರು ತಾಲೂಕಿನ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಅಭ್ಯರ್ಥಿಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ಧಾರ ಮಾಡಿರುತ್ತಾರೆ, ಇನ್ನು ಅದಕ್ಕೆ ಸಾಕಷ್ಟು ಸಮಯವಿದೆ ಎಂದು ತಿಳಿಸಿದರು. ನಮ್ಮನ್ನು ಇದುವರೆಗೆ ಕೂಡ ಯಾರೂ ಸಂಪರ್ಕಿಸಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ತೆಗೆದುಕೊಂಡ ನಿರ್ಣಯಕ್ಕೆ ನಾವು ಬದ್ಧರು ಎಂದು ತಿಳಿಸಿದರು. ಹಾಗೂ ತಿಗಡಿ ಗ್ರಾಮದ ಕೆಲವೊಂದು ರಸ್ತೆಗಳು ಹಾಳಾಗಿದ್ದು ನಮ್ಮ ಗಮನಕ್ಕೆ ಇದೇ, ಸದ್ಯದಲ್ಲೇ ರಸ್ತೆಗಳನ್ನು ಎರಡು ವಿಧಾನದಲ್ಲಿ ಸರಿಪಡಿಸುತ್ತೇವೆ ಎಂದು ತಿಳಿಸಿದರು. ಹಾಗೂ ಕಿತ್ತೂರು ಕ್ಷೇತ್ರದ ಹತ್ತು ಗ್ರಾಮದಲ್ಲಿ ಯುವಕರಿಗೆ ವ್ಯಾಯಾಮ ಮಾಡಲು ಜಿಮ್ ವ್ಯವಸ್ಥೆ ಕಲ್ಪಿಸಲಾಗುವುದು ಈ ಬಾರಿ ಎಂದರು.
ತಿಗಡಿ ಗ್ರಾಮದ ಪ್ರಮುಖ ರಸ್ತೆ ಸರ್. ಗ್ರಾಮದಲ್ಲಿ ಇವಾಗ ನೀವು ಬರುವುದು ನೋಡ ನೋಡ್ತಾ ಇರ್ಬೋದು. ಆ ರಸ್ತೆ ಏನಾಗಿದೆ ಸರ್? ಕೆಲವರು ಪಂಚಾಯತಿಯನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಶಾಸಕರ ಅನುದಾನದಲ್ಲಿ ನಾವು ಏನೋ ಮಾಡಿದ್ವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇಲ್ಲ, ಈಗ ಅದನ್ನ ಅಡಿಪ್ಯಾಕ್ ಹಾಕಿದೆ ನಾನು. ಬಹುತೇಕ ಅಪ್ರೂವಲ್ ಆಗೈತಿ. ಅದು ದುಡ್ಡು ಜಮಾ ಆಗೋ ಸಲ ವೇಟ್ ಮಾಡತ್ತೀವಿ. ಬಹುತೇಕ ಅಲ್ಲಿ ಗೌಡ್ರ ಮನೆಯಿಂದ ದ್ಯಾಮವ್ವನ ಗುಡಿ ಮಠ ಒಂದನೇ ಫೇಸ, ಇಲ್ಲಿಂದ ಲಾಸ್ಟ್ ಕೆಳಗೆ ಮೇನ್ ರೋಡ್ ಮಠ. ಇದು ಬಹುತೇಕ ಸ್ಟಾರ್ಟಿಂಗ್ ಟು ಎಂಡ್ ಅಪ್ರೂವಲ್ ಆಗಿ ರೆಡಿ ಐತಿ. ಕೆಲವೇ ದಿವಸದಲ್ಲಿ ಅದನ್ನು ಪ್ರಾರಂಭ ಟೆಂಡರ್ ಮುಖಾಂತರ ಚಾಲೂ ಮಾಡೋದು ಕೆಲಸ ಮಾಡ್ತೀವಿ.
ಸರ್, ಈಗಾಗಲೇ ಒಂದು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಕೆಲವೊಂದು ಕ್ಷೇತ್ರದಲ್ಲಿ ನಾವು ಅ, ಅವಿರುದ್ಧ ಆಯ್ಕೆ ಮಾಡ್ಬೇಕಂತ ಮಾಡಿದೀವಿ ಅಂತ ಹೇಳಿದ್ದಾರೆ. ಬಟ್ ನಿಮ್ಮನ್ನು ಏನಾದರೂ ಕಿತ್ತೂರಿಂದ ಆ, ಸಂಪರ್ಕಿಸಿದಾರಾ ಸರ್?
ಇಲ್ಲ ಇಲ್ಲ
ಮನವೊಲಿಸುವಂತ ಪ್ರಯತ್ನ ಏನಾದರೂ ಮಾಡಿದಾರಾ ಸರ್?
ಈಗ ಚಾಲೂ ಆಗುಲ್ಲ ಅದು, ಆಮೇಲೆ ಆಕೈತಿ. ಈಗ ಇನ್ನೂ ಸ್ಟಾರ್ಟಿಂಗ್.
ಬಟ್ ಚುನಾವಣೆಗೆ ನೀವು ಯಾರೇ ಮನವೊಲಿಸಿದ್ರು ಕೂಡ ನೀವು ಚುನಾವಣೆ ಮಾಡ್ತೀರಾ ಸರ್?
ಅದನ್ನ ನೋಡೋಣ, ಪ್ರಸಂಗ ಹೆಂಗೆ ಬರ್ತೈತ.
ಅಲ್ಲ ಸರ್, ಯಾಕಂದ್ರೆ ಮೊನ್ನೆ ನಾನಾ ಸಾಹೇಬ್ ಆ, ಪಾಟೀಲ್ ಅವರು ಕೂಡ ಒಂದ್ ಸಭೆಯಲ್ಲಿ ಹೇಳಿದ್ದಾರೆ ಸರ್, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾರಲ್ಲ ಅದ್ರ ಮೇಲೆ ನಾವು ನಿರ್ಣಯ ನಿರ್ಣಯ ತಗೋತೀವಿ ಅಂತ ಹೇಳಿದ್ದಾರೆ.
ಎಸ್ ಎಸ್
ಅಂದ್ರೆ ಏನ್ ಗೊಂದಲ ಆಗ್ತಾ ಇದೆ, ನಿಲ್ತಾರೋ ಅಥವಾ ನಿಲ್ಲೋದಿಲ್ವಾ ಅಂತ ಗೊಂದಲ ಉಂಟಾಗ್ತಾ ಇದೆ.
ಈಗ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದ ಮೇಲೆ ಕೇಳಿ, ಅವ್ರು ಏನು ನಿರ್ಧಾರ ತಗೋತಾನ ಅದಕ್ಕೆ ಬರ್ತದೆ.
ಅಂದ್ರೆ ಅವರು ಏನ್ ನಿರ್ಧಾರ ಅದಕ್ಕೆ ಕೊನೆ ಸರ್. ಸರ್, ಇನ್ನೊಂದು ಸರ್, ಇಲ್ಲಿ ಸತತವಾಗಿ ಕಳೆದ ಒಂದು ತಿಂಗಳಿಂದ ಹಾವು ಕಡಿತದಿಂದ ಏಳು ಜನ ಅಸ್ವಸ್ಥರಾಗಿದ್ದಾರೆ ಸರ್.
ಎಸ್
ಇದ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬೇಕಂದ್ರೆ, ಆಂಬುಲೆನ್ಸ್ ಕಾಂಟ್ಯಾಕ್ಟ್ ಮಾಡ್ಕೋಬೇಕಂದ್ರೆ ಸಂಪಾವ್ ಗ್ರಾಮದಲ್ಲಿ ಇದೆ ಸರ್ ಆಂಬುಲೆನ್ಸ್.
ಎಸ್ ಈಗ ಏನಾಗೈತೆ ಅಂತಂದ್ರೆ, ಆ್ಯಕ್ಚುಲಿ ಮೊದಲಿದ್ದಂಥ ಆಂಬುಲೆನ್ಸ್ಗಳು ಸುಮಾರು ಎಂಟು ಲಕ್ಷ ಒಂಬತ್ತು ಲಕ್ಷ ಕಿಲೋಮೀಟ್ರ್ವರೆಗೆ ಅವು ಸ್ಕ್ರ್ಯಾಪ್ ಹಂತಕ್ಕೆ ಬಂದವು. ಈಗಾಗಲೇ ನಮ್ಮ ಮನವಿ ಮಾಡ್ಕೊಂಡೆ, ಇನ್ನೂ ಎರಡು ಆಂಬುಲೆನ್ಸ್ ಅತಿ ಅವಶ್ಯ ಅದಾವೆ ನಮ್ಮ ಪಿ ಎಚ್ ಸಿಗೆ ಕೊಡಂತಂದೆವು. ಈಗ ಬರುವಂಥ ಫೈನಾನ್ಷಿಯಲ್ ಇಯರ್ದಾಗ ಕೊಡ್ತೇವೆ ಅಂತಂದ. ಇದೊಂದು ಸ್ವಲ್ಪ ಈ ವರ್ಷ ಸೋಯಾಬೀನ್ ಬೆಳೆ ಆ, ನಿರೀಕ್ಷಿತ ಮಟ್ಟದಕ್ಕಿಂತ ಹೆಚ್ಚು ಪ್ರಮಾಣ ಬೆಳೆದ್ರಿಂದ ಸ್ವಲ್ಪ ಯಾರಿಗೂ ರೈತರಿಗೆ ಹೋದಾಗ ಅವು ಕಣ್ಣಿಗೆ ಬೀಳದಂಥ ಸ್ಥಿತಿಯಾಗ ಅವು ಅವು ಅವಘಡಗಳು ಹಾಕೊಂತ ಹೊಂಟಾವು. ಬಟ್ ಅದನ್ನ ಅವೇರ್ನೆಸ್ ಕೂಡ ಕೊಡ್ಬೇಕಾಗೈತೆ ನಾವು ಎಲ್ಲ ರೈತರಿಗೆ, ಇಂಥ ಹಾಸ್ಪಿಟಲ್ಗೆ ಅದಾವು, ಇಲ್ಲೇ ಹೋಗ್ರಿ ಅನ್ನುವಂಥದ್ದು. ತುರ್ತು ಚಿಕಿತ್ಸೆ ಕೊಟ್ಟು ಅದನ್ನು ಕಳಿಸುವಂಥ ಕೆಲಸ ಮಾಡಬೇಕು. ಈಗ ಸ್ಟ್ಯಾಂಡ್ ಬೈ ಅದಲ್ಲದ ಬೇರೆ ಆಂಬುಲೆನ್ಸಸ್ಗೂ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹೆಲ್ಪ್ಲೈನ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ. ಕೊಟ್ಟರೆ ಅದನ್ನು ಪರ್ಯಾಯ ಅಂದ್ರೆ ಏನ ಬರೋ ನಮಗೆ ಅಲಾಟ್ಮೆಂಟ್ ಆಗೋ ತನಕ ಬ- ಪರ್ಯಾಯ ವ್ಯವಸ್ಥೆ ಕೂಡ ಮಾಡಿ. ಇಲ್ಲಿ ಇಲ್ದಿದ್ದಕ್ಕೆ ಅದನ್ನು ಕರೆದ nearest ambulance will be sent. ಅದ್ರ ಸಮೀಪ ಯಾವ್ದು ಆಂಬುಲೆನ್ಸ್ ಐತೆ ಅದನ್ನು ತಗೊಂಡು ನಮ್ಮ ತಾಲೂಕು ಆಸ್ಪತ್ರೆಗೆ ಒಯ್ಯುವಂಥ ಕೆಲಸ ಮಾಡತ್ತ.
ಸರ್, ಕೊನೆಯ ಪ್ರಶ್ನೆ. ಈಗಾಗಲೇ ಕಿತ್ತೂರು ಕ್ಷೇತ್ರದಲ್ಲಿ ಸಾಕಷ್ಟು ಜನ ಯುವಕರು ಕೂಡ ಇಂಡಿಯನ್ ಆರ್ಮಿಯಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ. ಕೆಲವೊಂದು ಗ್ರಾಮಗಳಲ್ಲಿ ಅವ್ರಿಗೆ ಹುಡುಗರಿಗೆ ಅಂತ ವ್ಯಾಯಾಮ ಮಾಡಲು ಆ, ಕೊಠಡಿ ಇವೆ ಸರ್. ಅಲ್ಲಿ ಕೆಲವೊಂದು ಸಲಕರಣೆಗಳು ಇಲ್ಲ ಸರ್. ಕಳೆದ ಬಾರಿ ಹುಡುಗರು ಕೂಡ ನಿಮಗೆ ಮನವಿ ಮಾಡಿದ್ರು. ಇದ್ರ ಬಗ್ಗೆ ಏನಾದರೂ ಸರ್?
ಈ ವರ್ಷದಲ್ಲಿ ಸುಮಾರು ಒಂದು ಹತ್ತು ಕಡೆ ವ್ಯವಸ್ಥೆ ಮಾಡಕತ್ತಾರೆ. ಈಗ ಹೋದ ಸಲ ಕೊಟ್ಟಿದ್ವಿ, ಅದನ್ನ ಜಿಮ್ ಎಕ್ವಿಪ್ಮೆಂಟ್ ಸಿಕ್ಕ ಆ ಹೆಡ್ದಲ್ಲಿ ತಗೊಳಕ್ ಅವಕಾಶ ಇಲ್ಲಿದ್ರೆ, ಬಟ್ ಡಿಸ್ಕ್ರಿಷನರಿ ಚೀಫ್ ಮಿನಿಸ್ಟರ್ ಈ ವರ್ಷ ನಮಗೆ ಕೊಟ್ಟಿದ್ರಿಂದ ಒಂದು ಹತ್ತು ಊರಾಗ ಎಲ್ಲಿ ಅವಶ್ಯಕತೆ ಐತೆ ಅಲ್ಲಿ ಕೊಡುವಂಥದ್ದು ಮಾಡ್ತೀವಿ.